ಸರ್ಕಾರ ಒಂದಡಿ ಸಹ ಮುಟ್ಟಲ್ಲ. ಅದೇ ಥರ ಸರ್ಕಾರಿ ಜಾಗವನ್ನು ಯಾರಾದರೂ ಅತಿಕ್ರಮಣ ಮಾಡಿದರೆ ಆ ವ್ಯಕ್ತಿಗೆ ಒಂದಡಿ ಬಿಡೋ ಪ್ರಶ್ನೆ ಸರ್ಕಾರದ ಬರೋದಿಲ್ಲ. That very strict.
Sir, university ಮತ್ತೆ ಮೆಡಿಕಲ್ ಕಾಲೇಜ್ ಯಾವಾಗ ಬರುತ್ತೆ ಸರ್?
ಆಯ್ತಲ್ಲ, ಎಲ್ಲ ಡಿ ಪಿ ಆರ್ ಆಗೈತೆ. ವಿಶೇಷವಾಗಿ ನಾನು ಇಲ್ಲಿ ನಾನು ಮುಂಚೆನೇ ಹೇಳಿದ್ದೆ ಭಾಷಣದಲ್ಲಿ, ಮೆಡಿಕಲ್ ಕಾಲೇಜು ಪಿ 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 ಮಾಡಲ್ಲಿ ಟೆಂಡರ್ ಕರೆದಿದ್ದೀವಿ. ಯಾರು ಇಂಟ್ರೆಸ್ಟೆಡ್ ಪಾರ್ಟಿ ಯಾರಾದರೂ ಬಂದರೆ ಅದನ್ನು ಪಿ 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 ಮಾಡಲಿ ಮೆಡಿಕಲ್ ಕಾಲೇಜ್ ಮಾಡ್ತೀವಿ. ಚೀಫ್ ಮಿನಿಸ್ಟ್ರಿಗೆ ಹೇಳಿದ್ದೀನಿ, ಪಿ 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 ಮಾಡಲಲ್ಲಿ ಯಾರು ಅದಕ್ಕೆ ಆಸಕ್ತಿ ತೋರಿಸದೆ ಇದ್ದರೆ ಸರ್ಕಾರದಿಂದನೇ ಮೆಡಿಕಲ್ ಕಾಲೇಜ್ ಮಾಡ್ತೀವಿ. That is ನಿಮಗೆ chance. P P P ಮಾಡಲು ಚಾನ್ಸ್ ಕೊಟ್ಟಿದ್ದೀವಿ, ಯಾರು ಬಂದಿಲ್ಲ ಅಂದರೆ ಸರ್ಕಾರದಿಂದ ಮಾಡ್ತೀವಿ. ಆಲ್ರೆಡಿ ರಿಂಗ್ ರೋಡ್ ರಸ್ತೆಗೆ ಡಿ ಪಿ ಆರ್ ಆಗ್ತಾ ಇದೆ, ಡಿ ಪಿ ಆರ್ ಫೈನಲ್ ಆಗಿದೆ, ಮಾಡ್ತೀವಿ.
ವೇಮಗಲ್ ಎಲೆಕ್ಷನ್ ಬಗ್ಗೆ ಸರ್, ಯಾವ ರೀತಿ ಇದೆ ಪಕ್ಷ ಯಾವ ಎಷ್ಟು ಗೆಲುವು
ಕುರುಗಲ್ ಪಟ್ಟಣ ಪಂಚಾಯತ್. ನಾನು ನಾಲ್ಕು ದಿವಸಕ್ಕೆ ಮುಂಚೆ ವೇಮಗಲ್ ಹೋಗಿದ್ದೆ. ಮೊದಲನೇ ದಿನ ಪ್ರಚಾರದ ಮೊದಲನೇ ದಿವಸ ನಾನು, ಮಂಜು, ಅನಿಲ್, ನಜೀರ್ ಅಹಮದ್, ಕೃಷ್ಣ ಬೈರೇಗೌಡರು, ನಮ್ಮ we are Sudarshan ಅವರು ಹೋಗಿದ್ವಿ. ಗೌತಮ್ ನಮ್ಮ ಪರಾಜಿತ ಎಂ ಪಿ ಅಭ್ಯರ್ಥಿ ಬಂದಿದ್ದರು. ತುಂಬ ಚೆನ್ನಾಗಿ ಸ್ಪಂದನೆ ಇದೆ. ಕಾಂಗ್ರೆಸ್ ಪಕ್ಷ ಐದು ಯೋಜನೆಗಳು ಕೊಟ್ಟಿದೆ. ಭಾಷಣದಲ್ಲಿ ಹೇಳಿದೆ, ಸುಮಾರು ಐವತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನು ಒಂದು ವರ್ಷಕ್ಕೆ ಈ ರಾಜ್ಯದ ಬಡವರಿಗೆ, ಈ ರಾಜ್ಯದ ಮಧ್ಯಮ ವರ್ಗದವರಿಗೆ ಖರ್ಚು ಮಾಡ್ತಾ ಇದ್ದಾರೆ. ಎಲ್ಲ ಜನರಲ್ಲಿ ಇದೆ. ಕಾಂಗ್ರೆಸ್ ಪಕ್ಷ ರೈತರ ಪರವಾಗಿರುವಂಥದ್ದು, ಮಹಿಳೆಯರ ಪರವಾಗಿರುವಂಥದ್ದು, ಯಾವುದೇ ಜಾತಿ ಆಗಿರಲಿ ಬಡವರು ಅವ್ರ ಜೊತೆಯಲ್ಲಿರುವಂಥದ್ದು, ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೆ ಒಳ್ಳೆಯದಾಗುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಸಿದ್ದರಾಮಯ್ಯನವರ ಒಂದು ಆಡಳಿತ, ಗಟ್ಟಿ ಆಡಳಿತ ಏನಿದೆ ಅದು ಜನಗಳಿಗೆ ಒಳ್ಳೆಯದನ್ನು ಮಾಡ್ತಾ ಇದೆ. ಅವ್ರ ಜೊತೆಯಲ್ಲಿ ನಮ್ಮ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಅವರಿಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ನಾವೆಲ್ಲರೂ ಒಟ್ಟಿಗೆ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀವಿ. ಕೋಲಾರ ಜಿಲ್ಲೆಗೆ, ಕೋಲಾರ ತಾಲೂಕಿಗೆ ಶಾಸಕರಾದ ಮಂಜುನಾಥ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಆ ಭಾಗದ ಜನತೆಗೆ ಅರಿವಾಗಿದೆ. ಸುಮಾರು ಒಂದು ಎರಡೂವರೆ ಸಾವಿರ ಜನ ಸೇರಿದ್ರು. ನನಗೆ ಆಶ್ಚರ್ಯ ಆಯಿತು, ಒಂದು ಸ್ಥಳೀಯ ಸಂಸ್ಥೆಯ ಚುನಾವಣೆಗೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇರೋದು ಬಹಳ ಹೆಮ್ಮೆಯ ವಿಚಾರ. ಹದಿನೇಳು ಸೀಟ್ ಇದ್ದಾವೆ. ನನ್ನ ಪ್ರಕಾರ ಮಂಜುನ್ ಕೇಳ್ತಾ ಇರ್ತೀನಿ, ಎಷ್ಟು ಸೀಟ್ ಗೆಲ್ತೀವಪ್ಪ ಅಂತ. ಹದಿನೇಳರಲ್ಲಿ ಹದಿನೇಳು ಗೆಲ್ಲುವಂತಹ ಅವಕಾಶಗಳು ಇದ್ದಾವೆ ಅಂತ ನನಗನ್ನಿಸುತ್ತೆ. ಜನಗಳ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಮೇಲೆ ಇರ್ತದೆ. ಅವ್ರ ಸೇವೆ ಮಾಡಲಿಕ್ಕೆ ಅವರ ಸೇವೆ ಮಾಡಲಿಕ್ಕೆ ನಾವು ಸದಾ ಸಿದ್ಧ ಇರ್ತೀವಿ. ನಾನು ಪ್ರತಿ ಸಭೆಯಲ್ಲಿ ಹೇಳ್ತಾ ಇರ್ತೀನಿ, ಜನಗಳ ಆಶೀರ್ವಾದ, ಜನಗಳ ಋಣ ಕಾಂಗ್ರೆಸ್ ಪಕ್ಷದ ಮೇಲೆ ಇದೆ. ಆ ಋಣವನ್ನು ಅವರು ಅಭಿವೃದ್ಧಿ ಮಾಡೋದ್ರ ಮುಖಾಂತರ ಸ್ವಲ್ಪ ಸ್ವಲ್ಪವಾಗಿ ತೀರಿಸುವಂಥ ಕೆಲಸ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಕೋಲಾರದಲ್ಲಿ ಮಂಜೂರು ಮಾಡ್ತಾ ಇದ್ದಾರೆ ಮಂಜುನಾಥ್ ಕೊತ್ತೂರು ಮಂಜುನಾಥ್ ಅವರು, ಅವರಿಗೆ ಆಶೀರ್ವಾದ ಕೊಡ್ತಾರೆ. ಮತ್ತು ಆ ಭಾಗದ ವೇಮಗಲ್ನ ಜನಗಳಿಗೆ ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ, ನೀವು ಎಮ್ ಎಲ್ ಎ ಗೆಲ್ಸ್ಕೊಟ್ಟಿದ್ದೀರಿ, ಸ್ಥಳೀಯ ಸಂಸ್ಥೆಯಲ್ಲೂ ಗೆಲ್ಲಿಸಿ ನಿಮ್ಮ ಅವಕಾ ನಿಮ್ಮ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ನಾನು ನಿಮ್ಮ ಮುಖಾಂತರ ಇಡೀ ವೇಮಗಲ್ನ ಜನಗಳಿಗೆ.
ಹೇಳ್ತಾರೆ ಎಲೆಕ್ಷನ್ ಟೈಮಲ್ಲಿ ಗ್ಯಾರಂಟಿಗಳು ಬರ್ತಾರೆ, ಗ್ಯಾರಂಟಿ ಟೈಮ್ ಗ್ಯಾರಂಟಿಗಳನ್ನೆಲ್ಲ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಹಾಕ್ತಾರೆ, ಅದಕ್ಕಿಂತ ಮೊದಲು ಬರೋದೇ ಇಲ್ಲ ಅಂತ ಬಿಜೆಪಿ ಜೆ ಡಿ ಎಸ್ ಆರೋಪ ಮಾಡ್ತಾರೆ.
ಎರಡು ವರ್ಷ ನಾಲ್ಕು ತಿಂಗಳಾಯಿತು, ಐದು ಯೋಜನೆಗಳು ಕೊಟ್ಟಿದ್ರಿ. ಹೇಳ್ತಾ ಇರೋದು ನಾನ್ಸೆನ್ಸ್ ಅಲ್ವಾ? ಯಾವುದು ಇವತ್ತು ಕೊರತೆ ಮಾಡಿದ್ದೀವಿ? ಇನ್ನೂರು ಯೂನಿಟ್ವರೆಗಿನ ಬರೀ ಎಲೆಕ್ಷನ್ ಕೊಟ್ಟಿದ್ರಾ? ಎರಡು ವರ್ಷದ ನಾಲ್ಕು ತಿಂಗಳು ಇದೆ ಲಿಸ್ಟು ಎಲ್ಲಪ್ಪ ಅದು ಲಿಸ್ಟು? ಇಡೀ ಕೋಲಾರದ ಒಂದು ಲಕ್ಷದ ಎಪ್ಪತ್ತು ಸಾವಿರ ಜನಗಳು ಇದ್ರದ್ದು ಅನುಕೂಲ ಪಡ್ಕೊತಾ ಇಲ್ವಾ? ಮತ್ತೆ ಈ ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇಲ್ವಾ? ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇಲ್ವಾ? ನಾಲ್ಕು ಸಾವಿರದ ಏಳ್ನೂರು ಜನಕ್ಕೆ ಫ್ರೀ ಫೀಸ್ ಕೊಟ್ಟಿರ್ಲಿಲ್ವಾ? ಮತ್ತೆ ಪ್ರತಿ ಮನೆ ಯಜಮಾನಿ ಮನೆ ಯಜಮಾನಿಗೆ ಎಷ್ಟು ಸೇರೈತೆ? ಹಾ ಏ ಇಲ್ಲ ರೀ, ಎಷ್ಟು ಕೋಟಿ ಹೋಗೈತೆ ಈ ವರ್ಷ? ಎಷ್ಟು ಕೋಟಿ? ಮುನ್ನೂರು ಇಲ್ಲಪ್ಪ, ಜಾಸ್ತಿ ಇದೆ ನೋಡ್ರಿ. ಮುನ್ನೂರ ಎಂಟು ಕೋಟಿ ಬಸ್ ಕಟ್ಟಿದ್ದೀವಿ ದುಡ್ಡು. ಗೃಹಜ್ಯೋತಿಗೆ ಒಂದು ಕೋಟಿ ಎಪ್ಪತ್ತು ಲಕ್ಷ ಜನ ತಕತ್ತಾವ್ರೆ. ಮತ್ತೆ ಅನ್ನಭಾಗ್ಯಕ್ಕೆ ಹನ್ನೆರಡು ಲಕ್ಷದ ನಲವತ್ಮೂರು ಸಾವಿರ ಜನ ಈ ಅನ್ನಭಾಗ್ಯ ಸದುಪಯೋಗ ಮಾಡ್ಕೊತಾವ್ರೆ. ಯಜ ಮನೆ ಯಜಮಾನಿ ಇದೆಯಲ್ಲಪ್ಪ ನೋಡ್ರಿ, ಮನೆ ಯಜಮಾನಿ ಬರೀ ಕೋಲಾರ ಜಿಲ್ಲೆಗೆ ಈ ಎರಡು ವರ್ಷ ನಾಲ್ಕು ತಿಂಗಳಲ್ಲಿ ಒಂದು ಸಾವಿರದ ನೂರ ನಲವತ್ಮೂರು ಕೋಟಿ ನಲವತ್ತು ಲಕ್ಷ ರೂಪಾಯಿ ಡೈರೆಕ್ಟ್ ಅವ್ರ ದುಡ್ಡು ಹೋಗಿದೆ. ಈ ಮುಂಚೆ ಯಾವ್ದಾದ್ರು ಈ ಪಾಪಿಗಳು ಸಾವಿರದ ನೂರು ಕೋಟಿ ಅಲ್ಲ ರೀ, ಒಂದ್ ಕೋಟಿ ಕೊಟ್ಟು ಯಾವ್ದನ್ನ ಪಾಪಕ್ಕೆ ಹೋಗಿದ್ವಿ. ಯಾಕೆ ಸುಮ್ಮನೆ ಹೇಳ್ತಾರೆ? ಯಾವ ಬಿಜೆಪಿ ಸಾವಿರದ ನೂರ ನಲವತ್ಮೂರು ಕೋಟಿ ನೀವು ತಗೊಂಡ್ರಾ? ನಾನು ತಗೊಂಡ? ಮನೆ ಯಜಮಾನಿ ಯಾರಿದ್ದಾರೆ, ಯಾರು ಬಿ ಪಿ ಎಲ್ ಹೋಲ್ಡರ್ಸ್ ಇದ್ದಾರೆ, ಅವ್ರ ಮನೆಗೆ ಹೋಗಿದ್ದಾರೆ ಡೈರೆಕ್ಟ್ ಆಗಿ ಅಕೌಂಟಿಗೆ. ಯಾವುದು ಚುನಾವಣೆ ಎಲೆಕ್ಷನ್ಗೆ, ಚುನಾವಣೆ ಟೈಮ್ಗೆ ಎಲೆಕ್ಷನ್ಗೆ ಹೋಗುವಂಥದ್ದು ಅವರು ಜನಗಳಿಗೆ ನಾಟಕ ಆಡುವಂಥವ್ರು ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು. ಮಾನ ಮರ್ಯಾದೆ ಇಲ್ಲ ಅವ್ರಿಗೆ ನಮ್ಮ ಮೇಲೆ ಆಪಾದನೆ ಮಾಡೋದು. ಯಾವುದು ಇದು ಲೆಕ್ಕಾಚಾರ? ಇದರಲ್ಲಿ ಒಂದೇ ಒಂದು ತಪ್ಪಿದ್ರೂ ನನಗೆ ಹೇಳಿ. ಸಾವಿರದ ನೂರ ನಲವತ್ಮೂರು ಕೋಟಿ ಇಡೀ ಒಂದು ಕೋಲಾರ ಜಿಲ್ಲೆಗೆ ಹೋಗಿರುವಂಥದ್ದು ನಮ್ಮ ತಾಯಂದ್ರಿಗೆ ಸುಳ್ಳಾಯ್ತು. It is a false statement. ಯಾವ್ದು ಎಲೆಕ್ಷನ್ ಚುನಾವಣೆಗಂತ ಹೋಗಿದ್ದೀರಾ? ಯಾವಾಗ ತಪ್ಪಿಸಿದ್ದೀರಿ ಎರಡು ವರ್ಷದ ನಾಲ್ಕು ತಿಂಗಳಲ್ಲಿ? ಸುಮ್ಮನೆ ಹೇಳ್ತಾರೆ ಅಂತ ಹೇಳಿ ನಾವು ಅವ್ರ ಮಾತು ಕೇಳಬಾರ್ದು. ನೀವೆಲ್ಲ ಇದ್ದೀರಿ, ನೀವೆಲ್ಲ ನೀವೆಲ್ಲ ಎಜುಕೇಟೆಡ್ಸ್ ಇದ್ದೀರಿ, ಸುಳ್ಳು ಹೇಳಕ್ಕಾಗ್ತದಾ? ಎಲೆಕ್ಷನ್ ಚುನಾವಣೆಯಲ್ಲಿ ಯಾರಾದ್ರೂ ಹೋಗಿದ್ರ ಇಷ್ಟು ದಿನ?
ಹೇಳ್ತಾರೆ, ನೀವೇ ಕೇಳಬೇಕು, ಕೊಡಿ ಯಾವ ಡೀಟೇಲ್.
ಈ ಎರಡು ವರ್ಷ ನಾಲ್ಕು ತಿಂಗಳಾದ್ಮೇಲೆ ಯಾರಾದ್ರೂ ಹೋಗಿದ್ರಾ? ಹೋಗಿದ್ರೆ ಮಂಜು ಹೋಗಿರ್ತಾನೆ, ಅನಿಲ್ ಹೋಗಿರ್ತಾನೆ, ನಾನು ಹೋಗಿರ್ತೀನಿ, ನಿಮ್ಮ ಅಧ್ಯಕ್ಷರು ಹೋಗಿರ್ತಾರೆ, ಮತ್ತೆ ಇಲ್ಲಿ ಯಾರು ನಾವೇ ಹೋಗಿರೋದು. Congress M L C, Congress minister, Congress M L A ಅಧ್ಯಕ್ಷರು. ಯಾಕೆ ಸುಮ್ಮನೆ ಸುಳ್ಳು ಹೇಳ್ತಾರೆ? ಇಷ್ಟೆಲ್ಲ ದುಡ್ಡುಗಳು ಯಾರು ಕೊಟ್ಟದ್ದು? ಕಾಂಗ್ರೆಸ್ ಪಾರ್ಟಿ ಕೊಟ್ಟಿರೋದು. ಮೆಡಿಕಲ್ ಕಾಲೇಜ್ ಕೊಡ್ತಾ ಇರೋದು ಯಾರು? ಇಷ್ಟು ವರ್ಷಗಳ ಇತಿಹಾಸ ಕೋಲಾರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಇದೆಯಾ? ರಿಂಗ್ ರೋಡ್ ಇದೆಯಾ? ಎಷ್ಟು ಕೋಟಿ ಈಗ ಇದ್ರದ್ದು ಒಳಚರಂಡಿ ಮಂಡಳಿಯಿಂದ ನಮ್ಮ ಬೆಟ್ಟ ಐತಲ್ಲ ಅಂತ ಅಂತರ್ಗಂಗೆ, ಅದನ್ನ ಬರ್ದೇ ಇಲ್ಲ ರೀ, ಬರಿಬೇಕಾಯ್ತು.
ಅದು ತೊಂಬತ್ತೊಂಬತ್ತು ಕೋಟಿ
ತೊಂಬತ್ತೈದು ಕೋಟಿ ರೂಪಾಯಿ ದುಡ್ಡು ಬಜೆಟಲ್ಲಿ, ಬಜೆಟ್ ಅಲ್ಲಪ್ಪ, ನಮ್ಮ ಕ್ಯಾಬಿನೆಟಲ್ಲಿ ಸ್ಯಾಂಕ್ಷನ್ ಮಾಡಿದ್ರು ತೊಂಬತ್ತೈದು ಕೋಟಿ.
ಬಡ್ಜೆಟಲ್ಲೇ ಸ್ಯಾಂಕ್ಷನ್ ಆಗಿದೆ.
ಸಣ್ಣ ನೀರಾವರಿ ಇಲಾಖೆಯಿಂದ ನಮ್ಮ ಅಂತರ್ಗಂಗೆ ಬೆಟ್ಟದಿಂದ ಕೋಲಾರಮ್ಮನ ಕೆರೆಗೆ ಕಾಲುವೆ ಮಾಡಿ ತೊಂಬತ್ಮೂರು ಕೋಟಿಗೆ ಯೋಜನೆಗೆ ಅನುಮೋದನೆ ಕೊಟ್ಟಿದ್ದೀವಿ. ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ. ಯಾಕೆ ಸುಮ್ಮನೆ ಹಿಂಗೆಲ್ಲ ಹೇಳ್ತಾರೆ? ಯಾವತ್ತೂ ಕೋಲಾರ ಜಿಲ್ಲೆಯಲ್ಲಿ ನಡೆಯದಂತಹ ಅಭಿವೃದ್ಧಿ ಕೆಲಸಗಳು ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಎರಡು ವರ್ಷದ ನಾಲ್ಕು ತಿಂಗಳಲ್ಲಿ ನಡೆದಿದೆ. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ಬಡ ಜನತೆಯ ಪರವಾಗಿದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ದಯವಿಟ್ಟು ಬಿ ಜೆ ಪಿಯವ್ರ ಕ್ವಶನ್ ಕೇಳಿ, ಇಷ್ಟು ವರ್ಷ ಇದ್ರಲ್ಲ ನೀವು ಏನು ಮಾಡ್ರಿ, ನಿಮ್ಮ ಯೋಗ್ಯತೆ ಏನಿದೆ ಅಂತ. ಮತ್ತೆ ಅನಿಲ್ ಜ್ಞಾಪಕ ಮಾಡ್ತಾವ್ರೆ, ಎ ಪಿ ಎಮ್ ಸಿಗೆ ಎಷ್ಟು ಕೋಟಿ ಅದು? ಅರವತ್ತು ಎಕರೆ ಆಲ್ರೆಡಿ, ನೂರು ಎಕರೆ ಬೇಕಾಗೈತೆ, ಅರವತ್ತು ಎಕರೆ, ನೂರು ಎಕರೆ ಮಾಡ್ತೀವಿ, ಅರವತ್ತು ಎಕರೆ ಈಗಾಗಲೇ ಪ್ರಕ್ರಿಯೆಯಲ್ಲಿದೆ. ಡಿ ಸಿ ಹತ್ರ ಫೈಲ್ ಇದೆ, ಇನ್ನೊಂದು ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಆಗ್ತದೆ. ಟೊಮೆಟೊ ಮಾರ್ಕೆಟ್ ಯಾರ ಮಾಡಿದ್ರಾ? ಸುಮ್ಮನೆ ಎಲ್ಲ ಹೇಳ್ತಾರೆ, ನೀವು ನನ್ ಕೇಳ್ತೀರಾ, ಅವ್ರು ಕೇಳ್ಬೇಕು ನೀವು ಏನ್ ಮಾಡಿದಾರೆ.
ಮುಖ್ಯಮಂತ್ರಿಗಳು ಬರಲೇ ಇಲ್ಲ ಸರ್.
ಇಷ್ಟು ದಾಖಲೆ ತಗೊಳ್ಳಿ, ದಾಖಲೆ ಇಲ್ಲಿದೆ, ಎಲ್ಲ ಜೆರಾಕ್ಸ್ ಕೊಡಿ ಬೇಕಾದ್ರೆ.
ಸರ್, ಜಿಲ್ಲೆಗೆ ಮುಖ್ಯಮಂತ್ರಿಗಳು ಬಂದೇ ಇಲ್ಲ.
ಯಾಕೆ ಬಂದಿಲ್ಲ ರೀ? ಬಂದಿಲ್ವಾ?
ಸರ್, ಜಿಲ್ಲಾ ಪಂಚಾಯತ್
ಅಲ್ಲ, ಬಂದ ಯಾವಾಗ ಬಂದ್ ಬಂದೇ ಇಲ್ಲ ಸರ್.
ನಾನು ಈಗಾಗಲೇ ನಾನು ಡೆಪ್ಟಿ ಕಮಿಷನರ್ಗೆ ಹೇಳಿದ್ದೀನಿ, ಇಡೀ ಜಿಲ್ಲೆಯ ಫಲಾನುಭವಿಗಳಿಗೆ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು, ಐವತ್ತು ಸಾವಿರ ಜನ ಸೇರಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು. ಮುಖ್ಯಮಂತ್ರಿಗಳಾದಿಯಾಗಿ ಉಪಮುಖ್ಯಮಂತ್ರಿಗಳಾದಿಯಾಗಿ ಸಂಬಂಧಪಟ್ಟ ಎಲ್ಲ ಇಲಾಖಾ ಮಂತ್ರಿಗಳು ಬರ್ತಾರೆ. ಕೋಲಾರದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ನಾವು ಇಡೋಣ ಅಂತ ಈ ಸಂದರ್ಭದಲ್ಲಿ.
ನಮ್ಮ ಜಿಲ್ಲೆಗೆ ಒಂದು ಮಂತ್ರಿ ಸ್ಥಾನ ಬೇಕು ಅಂತ ಸ- ಬಹಳಷ್ಟು ವರ್ಷಗಳಿಂದ ಕೊತ್ತೂರು ಮಂಜುನಾಥ್ ಅವ್ರನ್ನ ಮಂತ್ರಿ ಮಾಡಬೇಕು ಅಂತ ಸರ್.
ಯಾರೇ ಬೇಡ ಅಂದಿದ್ದು ಯಾರು ನೋಡ್ರಿ, ಕೋಲಾರ ಜಿಲ್ಲೆಯಲ್ಲಿ ಆರು ಜನ ಇದ್ದಾರೆ, ಇಬ್ಬರು ಎಮ್ ಎಲ್ ಸಿಗಳು, ನಾಲ್ಕು ಜನ ಎಮ್ ಎಲ್ ಎಗಳು. ಆರು ಜನಕ್ಕೆ ಮಂತ್ರಿ ಆಗುವಂತ ಯೋಗ್ಯತೆ ಇದೆ. ಹೈಕಮಾಂಡ್ ತೀರ್ಮಾನ ಮಾಡಿ ಕೊಟ್ರೆ ಎಲ್ರಿಗೂ ಖುಷಿ, ಕೋಲಾರಕ್ಕೂ ಖುಷಿ, ನನಗೂ ಸಮೇತ ನನಗೂ ಖುಷಿ. ಆರು ಜನಕ್ಕೂ ಸಹ ಮಂತ್ರಿ ಆಗುವಂತಹ ಕೆಪಾಸಿಟಿ ಇದೆ, ಆ ಯೋಗ್ಯತೆನೂ ಅವ್ರಿಗಿದೆ. ಹೈಕಮಾಂಡ್ ನಿರ್ಧಾರ ಮಾಡಿ.
ನೀವು ಪ್ರಭಾವ ಬೀರಿ ಸರ್.
ಸರ್, ಕೆ ಸಿ ವ್ಯಾಲಿ ಮೂರನೇ ಹಂತ ಶುದ್ಧೀಕರಣ ಆಗ್ತಾ
ಸರ್, ಅಲ್ಲ ಸರ್,
ಡೆಫಿನೆಟ್ಲಿ
ಇದೆ.
ಮಂಜುನಾಥ್ ಅವ್ರದ್ದು
ಇನ್ನೂರ ಇಪ್ಪತ್ನಾಲ್ಕು ಜನದಲ್ಲಿ ಮಂತ್ರಿ ಆಗೋದಕ್ಕೆ ಮೂರ್ ಜ ಮೂವತ್ಮೂರು ಜನಕ್ಕೆ ಅವಕಾಶ ಇರುವಂಥದ್ದು.
ಅಲ್ಲ ಸರ್,
ಮುಂದಿನ ದಿವಸಗಳಲ್ಲಿ ಕೋಲಾರಕ್ಕೆ ಮಂತ್ರಿ ಆಗುವಂತ ಅವಕಾಶ ಸಿಕ್ಕರೆ ನನಗೂ ಸಮೇತ ನಿಮ್ಗೆಲ್ರಿಗೂ ಸಂತೋಷ ಆಗ್ತದೆ, ನನಗೂ ಸಂತೋಷ ಆಗ್ತದೆ.
ಅಲ್ಲ ಸರ್, ಆ- ಆ ಸಮಾಜದ ಶಾಸಕರು ದೇಶದಲ್ಲಿ ಎಲ್ಲೂ ಇಲ್ಲ.
ಏನು ಏನು
ಒಂದು ಅವಕಾಶ ಕೊಟ್ರೆ ಅಂತ ಕೊತ್ತೂರು ಮಂಜುನಾಥ್ ಅವ್ರ ಸಮಾಜದ ಶಾಸಕರು ದೇಶದಲ್ಲಿ.
ಡೆಫಿನೆಟ್ಲಿ ಮಂಜು ಹೇಳಿದ್ದಾರೆ, ಇಡೀ ದೇಶದಲ್ಲಿ ಮಂಜು ಡಾಕ್ಟರ್ ಮಂಜುನಾಥ್ರವರ ಕಮ್ಯುನಿಟಿ ಏನಿದೆ ಅತ್ಯಂತ ಹಿಂದುಳಿದ ಜನಾಂಗಕ್ಕೆ ಸೇರಿದ್ದಂಥದ್ದು, ಸಮಾಜದಲ್ಲಿ ಬಹಳ ಆ, ಕಟ್ಟ ಕಡೆಯ ಸಮಾಜಕ್ಕೆ ಸೇರಿದ್ದದು. ಅವರಿಗೆ ಅವಕಾಶ ಸಿಕ್ಕರೆ ನನ್ನಷ್ಟು ಸಂತೋಷ ಪಡೋರು ಇನ್ಯಾರು ಇಲ್ಲ.